ಜೈ ಶ್ರೀರಾಮ್. ನಾನು Ajit Boppanalli. ಸಾರಿ rahul gandhi ಅವರೇ, ನಿಮಗೊಬ್ಬ ಕಾಂಪಿಟೇಟರು ಕರ್ನಾಟಕದಲ್ಲಿ ಸೃಷ್ಟಿಯಾಗಿದ್ದಾರೆ. ನಿಮ್ಮದೇ ಪಕ್ಷದಲ್ಲಿ ನಿಮ್ಮದೇ ಮಾತನ್ನು ಕೇಳ್ಕೊಂಡಿದ್ದವರು ಈಗ ನಿಮಗೆ ಹೆವಿ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಹುದ್ದೆಗಲ್ಲ, ಬದಲಾಗಿ ನೀವು ಮಾಡೋ ತಮಾಷೆಗೆ. siddaramai, ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು siddaramai ಅವರು ಇವಾಗ ನಿಮಗಿಂತ ದೊಡ್ಡ joker ಆಗೋಕ್ಕೆ ಎಲ್ಲ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಕೇಳಿ ಹೇಳ್ತೀನಿ. ಈ ಕನ್ನಡವನ್ನು ಉಳಿಸಿ ಬೆಳೆಸಿ ಅನ್ನೋದು siddaramai ಅವರ ಬಾಯಲ್ಲಿ ಬಂದರೆ ನಗುನೇ ಕಂಟ್ರೋಲ್ ಆಗೋಲ್ಲ. ಯಾಕೆಂದರೆ ಕನ್ನಡವನ್ನು ಅವರಲ್ಲ, ಅವರ ಟೀಮ್ ಇದೆಯಲ್ಲ, ಟೀಮ್ siddaramai, ಅದು ಎಷ್ಟು ಚೆನ್ನಾಗಿ ಉಳಿಸಿ ಬೆಳೆಸಿ ಬರ್ತಾ ಇದೆ ಅಂದರೆ, ಪಾಪ siddaramai ಅವರಿಗೆ ಕನ್ನಡ ರಾಮಯ್ಯ ಅಂತ ಕೂಡ ಕರೀತಾ ಇದ್ರು. ಅವರು ಸದನದಲ್ಲಿ ಕನ್ನಡದ ವ್ಯಾಕರಣ, ಛಂದಸ್ಸು ಇದನ್ನೆಲ್ಲ ಹೇಳಿ, ಅಯ್ಯೋ ಇದು ಇರಬೇಕು ಈ ಥರ ಒಬ್ಬ ಪೊಲಿಟಿಕಲ್ ಲೀಡರು, ನಾಡು ನುಡಿ ಅಂದರೆ ಹಿಂಗಿರಬೇಕು ಅನ್ನೋ ಥರದಲ್ಲಿ ಬಿಂಬಿಸ್ಕೊಂಡಿದ್ರು. ಆದರೆ ಅಕ್ಕಪಕ್ಕದಲ್ಲಿರೋರೆಲ್ಲ ಯಾರು? ಅಯ್ಯೋ, ಕನ್ನಡನೇ ಬರದೇ ಇರೋರು. ಮೊದಲಿಗೆ ಎಕ್ಸಾಂಪಲ್ ಕೊಡೋದಾದರೆ ಶಿಕ್ಷಣ ಮಂತ್ರಿಗಳು madhu bangarappa, ಅಯ್ಯಯ್ಯೋ ಓಪನಾಗಿ ಒಪ್ಕೋತಾರ್ರಿ ಇವರು. ನನಗೆ ಮಾತಾಡೋಕ್ಕೆ ಕಷ್ಟ ಇಲ್ಲ, ಓದೋಕ್ಕೆ ಸ್ವಲ್ಪ ಕಷ್ಟ ಅಂತ. ಒಂದ್ಸಲ ಅಂತೂ ಆ ಸದನದಲ್ಲಿ ಏನೋ ಒಂದು ಓದ್ತಾ ಇದ್ರು, ಪಕ್ಕದಲ್ಲಿ ಉಮಾಶ್ರೀ ಅವ್ರು ಕೂತಿದ್ರು. ಅವರ ಕನ್ನಡ ಪಾಂಡಿತ್ಯವನ್ನು ಕಂಡು, ಆ ಓದಿನ ಒಂದು ಸಾಮರ್ಥ್ಯವನ್ನು ಕಂಡು ಆ ಯಮ್ಮ ಅಲ್ಲಿಂದ ಜೂಟ್ ಆ ರೇಂಜಿಗೆ ಹಿಂಸೆ ಕೊಟ್ಬಿಟ್ರು. ಒಂದು ವಾಕ್ಯವನ್ನು ಕೂಡ ಅವರು ನೆಟ್ಟಗೆ ಓದಕ್ಕೆ ಬರಲ್ಲ. ಅಂಥವರು ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಏನನ್ನ ಓದಬೇಕು, ಏನನ್ನ ಕಲಿಬೇಕು ಅನ್ನೋದನ್ನು ನಿರ್ಧಾರ ಮಾಡುವ ಸಚಿವರು. ಇದು ಮೊದಲಿಗೆ. ಆಮೇಲೆ ಇವರು ನಮ್ಮ ಜಮೀರಣ್ಣ, ನಮ್ಮ siddaramai ಅವರ ರೈಟ್ ಹ್ಯಾಂಡ್ ಅನ್ಕೋತಿರೋ ಅಥವಾ ಈ ಬಗಲಲ್ಲೇ ಇರ್ತಾರೆ ಅನ್ಕೋತಿರೋ, ಹೆಂಗೆ ಬೇಕಾದ್ರೂ ಅನ್ಕೊಳ್ಳಿ, ಅವರ ಕನ್ನಡವನ್ನು ತುಂಬ ಜನ ಕೇಳಿದಿರ. ಅದು ಕನ್ನಡನ ಅಥವಾ ಉರ್ದುನ, ಕನ್ನಡ ಉರ್ದುದಲ್ಲಿ ಏನಾದರೂ ಉನ್ನಡ ಅಂತ ಏನಾದರೂ ಹೊಸ ಭಾಷೆಯನ್ನು ಅವರೇ ಸೃಷ್ಟಿ ಮಾಡ್ತಾ ಇದ್ದಾರಾ, ಇದು ಏನು ಗೊತ್ತಾಗದೇ ಇರೋ ಥರ ಮಾತಾಡ್ತಾರೆ. ಈಗ ಹೊಸದಾಗಿ ಸೇರ್ಪಡೆಯಾಗಿದ್ದು shivaraj tangadagi, ಬಾಬಾ ಬಾಬಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಂತೆ. ಶುಭವಾಗಲಿ ಅನ್ನೋ ಒಂದು ಶಬ್ದ, ಒಂದು ವಾಕ್ಯ ಅಲ್ಲ, ಒಂದು ಶಬ್ದವನ್ನು ಬರೆಯೋಕ್ಕೆ ಅಣ್ಣ ಶಭವಾಗಲಿ ಅಂತ ಬರೆದ್ರು. ಆಮೇಲೆ ಹಿಂದ್ಗಡೆ ಇರೋರು, ಸರ್ ಶೂ ಅಂದರೆ ಈ ಥರ ಒಂದು ಲೇಸ್ ಬರಬೇಕು, ಅದಕ್ಕೆ ಶೂಗೆ ಹೀಗೆ ಮಾಡಬೇಕು ಅಂತ ಹೇಳಿದ್ರು. ಹಾಗೆ ಬಾಗೆ ಒಂದು ಕೊಂಬು ಬರುತ್ತಲ್ಲ, ಆ ಕೊಂಬು ಕಳಚೋಗಿದೆ. ಕೊಂಬು ಏನಕ್ಕೆ ಅಂದ್ರೆ ಅವ್ರ ತಲೆ ಮೇಲೆ ಇದೆಯಲ್ಲ, ಸಚಿವರು ಹೇಳಿ ಕೇಳಿ.
ಹಾಗಾಗಿ ಶುಭವಾಗಲಿ ಅನ್ನೋ ಒಂದೇ ಒಂದು ಶಬ್ದವನ್ನು ಬರೆಯೋಕ್ಕೆ ಶಬವಾಗಲಿ ಅಂತ ಬರೆದಿದ್ದಾರೆ. ನನಗೆ ಅವಾಗ ಥಟ್ಟಂತ ನೆನಪಾಗಿದೆ ಅಂತ ಗೊತ್ತಾ, ಅಪ್ಪಿ ತಪ್ಪಿ ಇವರಿಗೆಲ್ಲಾದರೂ ಈ ಥರ ಒಂದು ಓಪನ್ ವೇದಿಕೆಯಲ್ಲಿ ಈ ಅವ್ರದ್ದು DCM ತುಂಬ ಗೌರವಾನ್ವಿತ ನಾಯಕರು dk shivakumar ಅವರ ಹೆಸರನ್ನು ಬರೀರಿ ಅಂದರೆ ಇವರು ಶೂ ಅನ್ನ ಶ ಬರ್ದಂಗೆ ಅವರು ಶೀನ ಶ ಬರೆದಿದ್ರೆ ಶವಕುಮಾರ್ ಆಗೋದು. ಅರೇ ರೇ, siddaramai ಅನ್ನ ಬರೆಯೋಕ್ಕೆ ಸೆಡೆರಾಮಯ್ಯ ಅಂತ ಬರೆದು ಬಿಟ್ರೆ ಎಂಥ ಪ್ರಮಾದ ಆಗೋದು. ಅಂಥ ಅವಕಾಶವನ್ನು ಇಂಥ ನಾಯಕರಿಗೆ ಕೊಡಲೇಬೇಡಿ. ಹಾಗೆ ನೀವು ಹೇಳಿದ್ದೀರ ಕನ್ನಡವನ್ನು ಬೆಳೆಸಿ ಅಂತ, ಅವ್ರ ಕಿವಿಲಿ ಕುಗ್ಗೆಗಿಗೆ ತುಂಬಿಕೊಂಡಿದ್ದೇ ಇರಬೇಕು. ಆ ಬೆಳೆಸಿ ಅನ್ನೋದು ಬೋಳಿಸಿ ಅಂತ ಕೇಳಿರಬೇಕು. ಹಾಗಾಗಿ ಹೋದಲ್ಲಿ ಬಂದಲ್ಲಿ ಕನ್ನಡವನ್ನು ಬೋಳಿಸ್ತಿದ್ದಾರೆ. ನನಗೆ ಇನ್ನೊಂದು ಬೇಜಾರಾಗಿದೆ ಅಂತ ಗೊತ್ತಾ, ನಮ್ಮ CM siddaramai ಅವರ ಪರ್ಸ್ನಲ್ ಒಂದು ಟ್ವಿಟರ್ ಹ್ಯಾಂಡಲ್ ಇದೆ, ಎಕ್ಸ್ ಅಂತ ಕರೀತಾರಲ್ಲ, ಇನ್ನೊಂದು CM of Karnataka. ಯಾರೇ ಆ ಜಾಗಕ್ಕೆ ಬಂದರೂ ಕೂಡ ಅದು ಹಾಗೆ ಇರುತ್ತೆ. ಎರಡರಲ್ಲೂ ಕೂಡ ಮೊನ್ನೆ ಕರ್ನಾಟಕ ರಕ್ಷಣಾ ವೇದಿಕೆಯವರ ಅವ್ರದ್ದು 2-3 ಬ್ರ್ಯಾಂಚ್ ಇದೆ, 2-3 ಪಂಗಡ ಆಗಿದೆ. ನಾರಾಯಣ ಗೌಡ್ರು ಇದ್ದಾರಲ್ಲ, ಅವ್ರದ್ದೊಂದು ಮಾತನ್ನು siddaramai ಅವರು ಹಂಚ್ಕೊಂಡಿದ್ರು. ಅದರಲ್ಲೂ ಕೂಡ ಸೇಮ್, ಅವ್ರು ಯಾವಾಗಲೂ ಕನ್ನಡ ಪರ ವಾಯ್ಸನ್ನು ಎತ್ತಾರೆ, ಅದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಬಟ್ ಅದರಲ್ಲಿ ಒಂದು ಮಾತನ್ನು ಹೇಳಿದರು, ಕನ್ನಡಿಗರು ಕನ್ನಡಿಗ ವ್ಯಾಪಾರಿಗಳ ಹತ್ರ ಮಾತ್ರ ವ್ಯಾಪಾರವನ್ನು ಮಾಡಿ.
ಕರ್ನಾಟಕಕ್ಕೆ ವಲಸೆ ಬಂದಂತ ಜನ ರಾಜಧಾನಿಯಲ್ಲಿ ವ್ಯಾಪಾರ ಮಾಡಿದ್ದಾಯ್ತು, ಜಿಲ್ಲೆಯಲ್ಲಿ ವ್ಯಾಪಾರ ಮಾಡಿದ್ದಾಯ್ತು, ತಾಲೂಕುಗಳಲ್ಲಿ ವ್ಯಾಪಾರ ಮಾಡಿದ್ದಾಯ್ತು. ಈಗ ಹೋಬಳಿ ಮಟ್ಟದಲ್ಲೂ ಬಂದು ನಮ್ಮ ಎಲ್ಲ ಉದ್ಯಮಗಳನ್ನ, ವ್ಯಾಪಾರಗಳನ್ನ ನಮ್ಮಿಂದ ಕಿತ್ಕೊಂಡ್ರಲ್ಲ, ಇದು ನಾವು ಸಹಿಸ್ಕೋಬೇಕಾ? ಕನ್ನಡಿಗರು ಸಹಿಸ್ಕೋಬೇಕಾ? ಹೇಳಿ ಕನ್ನಡಿಗರೇ, ಎದ್ದೇಳಿ. ಇದನ್ನು ಸಹಿಸ್ಕೊಂಡು ಕೂತ್ಕೊಂಡ್ರೆ ನಾಳೆ ನಿಮಗೆಲ್ಲೂ ನೆಲೆ ಇಲ್ಲ. ನಮ್ಮ ನೆಲದಲ್ಲಿ ನಮಗೇ ನೆಲೆ ಇಲ್ಲ ಅನ್ನೋದಾದ್ರೆ ಮತ್ತೆ ನಮಗೆ ನೆಲೆಯಲ್ಲಿಂದ ಹುಡ್ಕೊಂಡು ಹೋಗ್ಬೇಕು. ಹೇಳಿ, ಎಲ್ಲ ವ್ಯಾಪಾರಗಳನ್ನು ಕನ್ನಡಿಗರು ನಾವು ಮಾಡ್ತೀವಿ ಅನ್ನುವ ಶಪಥವನ್ನ ನೀವು ಮಾಡಿ. ಎದ್ದೇಳಿ ಕನ್ನಡಿಗರೇ, ಹೇಳಿ.
ಈಗ ಬೇರೆ ಭಾಷಿಕರು ನಮ್ಮ ಜಿಲ್ಲೆಗೆ ಬಂದಿದ್ದಾಯಿತು, ತಾಲೂಕಿಗೆ ಬಂದಿದ್ದಾಯಿತು, ಹಳ್ಳಿಗೂ ಕೂಡ ಬಂದಿದ್ದಾರೆ, ಅವರ ಉದ್ಯಮಗಳನ್ನು ವಿಸ್ತಾರ ಮಾಡಿಕೊಳ್ತಿದ್ದಾರೆ. ಹಾಗಾಗಿ ಕನ್ನಡಿಗರು ಕನ್ನಡಿಗರ ವ್ಯಾಪಾರಿಗಳು ಮಾತ್ರ ವ್ಯವಹಾರ ಮಾಡಿ ಅನ್ನೋ ಥರದಲ್ಲಿ ಇತ್ತು. ಅದನ್ನು siddaramai ಅವರು ಹಂಚ್ಕೊಂಡಿದ್ರು. ಓಕೆ, ಕನ್ನಡಿಗರ ಮೇಲೆ, ಕನ್ನಡಿಗರ ವ್ಯಾಪಾರಿಗಳ ಮೇಲೆ ಅವರ ಕಾಳಜಿ. ಹಾಗಾದರೆ ಈ ಈ ಬನ್ನಿ ಬೆಂಗಳೂರಿಗೆ ಹೂಡಿಕೆ ಮಾಡಿ ಅಂತೆಲ್ಲ ಈ ಸಿದ್ದರಾಮಯ್ಯನವರು ಸಮಾವೇಶಗಳನ್ನು ಮಾಡ್ತಾರಲ್ಲ, ಬೇರೆ ಬೇರೆ ಕಡೆಗಳಿಂದ ಬೇರೆ ಬೇರೆ ದೇಶಗಳಿಂದ ಈ ಹೂಡಿಕೆದಾರರನ್ನು, ಇನ್ವೆಸ್ಟ್ಮೆಂಟ್ ಮಾಡೋರನ್ನ ಕರೆಸ್ತಾರಲ್ಲ, ಅವರೆಲ್ಲ ಯಾಕೆ ಬೇರೆ ಭಾಷಿಗರು? ಅಲ್ಲಿ ಹಿಂದಿಯವ್ರು ಬರಲ್ವಾ? ಅಥವಾ ಅಲ್ಲಿ ಗುಜರಾತಿಯವ್ರು ಬರಲ್ವಾ? ಅಲ್ಲಿ ರಾಜಸ್ಥಾನಿಯವ್ರು ಬರಲ್ವಾ? ಅಲ್ಲಿ ಬೇರೆ ಯಾವುದೋ ಮರಾಠಿಗರು ಬರಲ್ವಾ? ಯಾಕೆ ಬೇರೆ ಬೇರೆ ಭಾಷೆಯವ್ರದ್ದು ದುಡ್ಡು ಬೇಕು ಅವರಿಗೆ? ಯಾಕೆ ನಮ್ಮ ಬಿಸ್ನೆಸ್ ಬೇಡ? ನೀವು ಅವರ ಮಾತುಗಳನ್ನು ಹಂಚ್ಕೊಂಡಿದ್ದೀರ, ಅವರ ವಿಚಾರಧಾರೆ ನಿಮಗೆ ಸರಿ ಅನ್ನಿಸ್ತು ಅಂತಾದರೆ ನಿಮ್ಮ ವಿಚಾರಧಾರೆ ಕೂಡ ಹಾಗೆ ಇರಬೇಕಲ್ಲ. ಹಾಗಾಗಿ ಈ ಕನ್ಫ್ಯೂಷನಲ್ಲಿ ಸಿದ್ದರಾಮಯ್ಯನವರೇ ಇರಬೇಡಿ. ಇಲ್ಲಾಂದರೆ ಕರ್ನಾಟಕದ pappu ಅಂತ ನಿಮ್ಮನ್ನು ಇನ್ನೇನು ರಿಟೈರ್ಡ್ ಆಗೋ ಟೈಮು, ಇದು ನನ್ನ ಲಾಸ್ಟ್ ಟರ್ಮು ಅಂತ ಹೈಕಮಾಂಡ್ ಹತ್ರ ಹೆಂಗೋ ಕಾಡಿಬೇಡಿ CM ಸ್ಥಾನ ಇಸ್ಕೊಂಡಿದ್ದೀರಿ. ರಿಟೈರ್ಡ್ ಆಗೋ ಟೈಮಲ್ಲಿ ಯಾಕೆ ಕರ್ನಾಟಕದ pappu ಅಂತ ಫೇಮಸ್ ಆಗ್ತೀರಿ? ಅದೆಲ್ಲ ಬೇಡ ಅಲ್ವಾ? ನಿಮ್ಮನ್ನು ಈ ರಾಜ್ಯ ತುಂಬ ವರ್ಷಗಳಿಂದ ನೋಡಿದೆ, ಚಿತ್ರ ವಿಚಿತ್ರ ಹೆಸರುಗಳಿಂದ ಕರೆದಿದೆ. ಅನ್ನರಾಮಯ್ಯ, ದಾನರಾಮಯ್ಯ, ಅಕ್ಷರರಾಮಯ್ಯ, ಗ್ಯಾರಂಟಿ ರಾಮಯ್ಯ, ಮೂಡರಾಮಯ್ಯ. ಮೂಡ ಅಲ್ವಾ ಅದು? ಸೈಟ್ ವಾಪಸ್ ಕೊಟ್ಟ ತಕ್ಷಣ ಹೋಗು ಕ್ಲೀನ್ ಚಿಟ್ಟ, ಓಕೆ. ಆ ಥರ ಎಲ್ಲ ಮಾಡ್ಕೋಬೇಡಿ. ಹಾಗೆ ಇವತ್ತೇನೋ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಆಗಿದೆಯಂತೆ. ನಿಮಗೆ ನಿಜವಾಗಿಯೂ ಅನಾರೋಗ್ಯ ಕಾಡಿದ್ದಿದ್ರೆ ನಿಮಗೆ ಆದಷ್ಟು ಬೇಗ ಚೇತರಿಸಿಕೊಳ್ಳಿ. ಅಥವಾ ಈಗ ಮೂಡಾದ್ದು ಇನ್ನೂ ಮುಗ್ದಿಲ್ಲ ಕೇಸು, ಸೈಟು ವಾಪಸ್ ಕೊಡ್ತಿದ್ದಂಗೆ ನೀವು ಕ್ಲೀನ್ ಚಿಟ್ ಸಿಗಕ್ಕೆ ಸಾಧ್ಯ ಇಲ್ಲ. ಸೊ ತನಿಖೆಗೆ ಯಾರಾದರೂ ಬರ್ತಾ ಇದ್ದಾರಾ? ಅದಕ್ಕೋಸ್ಕರ ಏನಾದರೂ ಅನಾರೋಗ್ಯ ಬಂದಂಗೆ ನಟನೆ ಆಗ್ತಾ ಇದೆಯಾ? ಆ ಥರ ಆಗಿದ್ದಲ್ಲಿ ನಿಮಗೆ ಅನಾರೋಗ್ಯ ಆದಷ್ಟು ಬೇಗ ಕಮ್ಮಿ ಆಗಲಿ, ತನಿಖೆ ಅಂತೂ ಆಗಲಿ. ಯಾಕೆಂದರೆ ನೀವು ಪ್ರಾಸಿಕ್ಯೂಷನ್ ಪಾಮ್ ಪಾಮ್ ಹಾಡನ್ನು ಕೇಳಿದವರು. ಹಾಗಾಗಿ ಇನ್ನೊಂದು ಅಂದರೆ, ಈಗ ನಮ್ಮ ಹಳ್ಳಿ ಕಡೆಯಲ್ಲಿ ಮುಂಚೆಲ್ಲ ಇತ್ತು ಈ ರಾತ್ರಿ ಶಾಲೆ ಅಂತ ಕರೀತಾಯಿದ್ರು. ಅಂದರೆ ಈ ಅನಕ್ಷರಸ್ಥ, ಅಕ್ಷರ ಇಲ್ಲದೇ ಇರೋರಿಗೆ ಅಕ್ಷರವನ್ನು ಕಲಿಸೋಕೆ ಅವರು ಪಾಪ ಬೆಳಗ್ಗೆ ಕೆಲಸಕ್ಕೆ ಹೋಗ್ತಾಯಿದ್ರು, ಸಂಜೆ ಟೈಮಲ್ಲಿ ಒಂದು ಪಾಠ ಆಗ್ತಾಯಿತ್ತು. ಸಂಜೆ ಶಾಲೆ, ರಾತ್ರಿ ಶಾಲೆ ಎರಡು ಥರಲ್ಲಿ ಕರೀತಾಯಿದ್ರು. ಇದೊಂದು ಸ್ಕೀಮನ್ನು ನಿಮ್ಮ ಗ್ಯಾರಂಟಿ ಯೋಜನೆಯಲ್ಲಿ ಘೋಷಣೆ ಮಾಡದೇ ಇದ್ದರೂ ಕೂಡ ನಿಮ್ಮ ಸಚಿವರುಗಳಿಗೆ, ಶಾಸಕರುಗಳಿಗೆ ತಗೊಂಬನ್ನಿ. ತುಂಬ ಜನರಿಗೆ ಕನ್ನಡ ಬರಲ್ಲ, ಶುಭವಾಗಲಿ ಅನ್ನೋದು ಬರೆಯೋಕ್ಕೆ ಬರಲ್ಲ, ಅದನ್ನು ಮಾತಾಡೋಕ್ಕೊಬ್ರಿಗೆ ಬರಲ್ಲ, ಹಾಗಂದ್ರೆ ಏನು ಅಂತ ಇನ್ನೊಬ್ರಿಗೆ ಗೊತ್ತಿಲ್ಲ. ಇಂಥವ್ರನ್ನ ಇಟ್ಕೊಂಡು ನೀವು ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅಂತ ಮಾತಾಡ್ತೀರಿ. ಕನ್ನಡಕ್ಕೆ ಕಾಂಗ್ರೆಸ್ ಎಷ್ಟು ಅವಮಾನ ಮಾಡ್ತಾ ಇದೆ ಅಂತ ಮತ್ತೆ ರಿಪೀಟ್ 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 ಮಾಡೋದು ಹೇಳಬೇಕಾ? ಕನ್ನಡ ಉಳ್ಸೋಕ್ಕೆ ಇನ್ನೂ ಒಂದು ಕೆಲಸ ಮಾಡ್ಬೋದು ನೀವು. ಇದಂತೂ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಿಮ್ಮ ಸರ್ಕಾರ ನೀವು ಅಂದುಕೊಂಡಿರೋ ಟೈಮ್ಗಿಂತ, ಅಂದರೆ ನೀವು ಮುಖ್ಯಮಂತ್ರಿಯಾಗಿ ಇರ್ತೀರಿ ಅಂತ ಅಂದ್ಕೊಂಡಿರ್ತೀರಲ್ಲ, ಆ ಟೈಮ್ಗಿಂತ ಇನ್ನೊಂದು 2 ತಿಂಗಳು ಜಾಸ್ತಿ ಆಗ್ಬೋದು. ಜನರ ಸಪೋರ್ಟ್ ನಿಲ್ತಾರೆ. ಈ ಬಾರು ಪಬ್ಗಳಲ್ಲಿ, ಬಾರ್ ಬಿಡಿ ಅದು ಲೋಕಲ್, ಅಲ್ಲಿ ಕನ್ನಡ ಹಾಕೇ ಹಾಕ್ತಾರೆ. ಈ ಪಬ್ಗಳಲ್ಲಿ ಕನ್ನಡ ಸಾಂಗ್ ವಿಚಾರಕ್ಕೆ ಪ್ರತಿ ಪಬ್ಬಲ್ಲಿ ಒಂದಲ್ಲ ಒಂದು ದಿವಸ ಗಲಾಟೆ ಆಗೇ ಆಗುತ್ತೆ. ಸೊ kannada ಇನ್ ಪಬ್ ಅಂತ ಒಂದು ಈಗ 112 ಹೊಡೆದ್ರೆ ಹಿಂಗೆ ಪೊಲೀಸ್ ಬರ್ತಾರಲ್ಲ, ಅದೇ ಥರ ಒಂದು ನಂಬರ್ನ ಇಡಿ, kannada ಸಾಂಗ್ ಹಾಕಿ ಅಂತ ಅಲ್ಲಿ ಮ್ಯಾನೇಜರ್ ಹತ್ರ ಜನ ಕೇಳಿರ್ತಾರೆ, ಅವ್ರು ಹಾಕಲ್ಲ. ಆವಾಗ ಆ ನಂಬರಿಗೆ ಕಾಲ್ ಮಾಡಿದ್ರೆ ಆ ಸ್ಕ್ವಾಡ್ ಬರುತ್ತೆ, ಎಲ್ರಿ ಕನ್ನಡ ಅಂತ ಜಗಳ ಆಗುತ್ತೆ, ಕನ್ನಡ ಹಾಕ್ತಾರೆ ಅಲ್ಲಿ. ಈಗ ನೀವು ಆಲ್ರೆಡಿ ಎಕ್ಕಮ್ಮಕ್ಕ ರೇಟ್ ಏರಿಸಿದಾರಲ್ಲ ಮದ್ಯ, ಆ ಮದ್ಯ ಪ್ರಿಯರು ಖುಷಿಯಾಗ್ತಾರೆ, siddaramai ಇನ್ನೊಂದೆರಡು ತಿಂಗಳು ಇರಲಿ ಅಂತ ಹಾರೈಸ್ತಾರೆ. ಅವರು ಕುಡಿದಾಗ ಸುಳ್ಳು ಹೇಳಲ್ವಂತೆ, ಹಾಗಾಗಿ ಹಾರೈಕೆ ಕೂಡ ಸುಳ್ಳಾಗಲ್ಲ ಅಂತ ನನ್ನ ಒಂದು ನಂಬಿಕೆ. ಜೈ ಶ್ರೀರಾಮ್.